ಪತ್ರಕರ್ತರ ಧ್ವನಿ ಸಂಘಟನೆ, ನಾನು ಜಿಲ್ಲಾಧ್ಯಕ್ಷ ಸಿ ಜೆ ನಾಗರಾಜ್ ಅಂತ. ಇವಾಗ ನಾವು ಜಿಲ್ಲಾಧಿಕಾರಿಗಳಿಗೆ ಇದನ್ನು ಮನವಿ ಕೊಡ್ತಾ ಇದ್ದೀವಿ. ಶಿವಮೊಗ್ಗ ಪ್ರೆಸ್-ಟ್ರಸ್ಟ್ ಏನಿದೆ ಅದು ಉಸ್ತುವಾರಿಗೆ ನಮ್ಮ ಪತ್ರಿಕಾ ಭವನ, ಆರ್ ಟಿ ಒ ರಸ್ತೆಯಲ್ಲಿರೋ ಪತ್ರಿಕಾ ಭವನ ನೇಮಿಸಿ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಉಸ್ತುವಾರಿ ಕೊಟ್ಟಿರತಕ್ಕಂಥ ಅಲ್ಲಿ ಪ್ರೆ ಪ್ರೆಸ್ ನೋಟು ನೂರೈವತ್ತು ರೂಪಾಯಿ ಕೊಟ್ಟು ವಸೂಲಿ ಮಾಡ್ತಾರೆ. ಮತ್ತು ಇದು ಪತ್ರಿಕಾಗೋಷ್ಠಿ ನಡೆಸ್ತಾರೆ ಸಾರ್ವಜನಿಕರಿಂದ ಎರಡು ಸಾವಿರ ರೂಪಾಯಿ. ಆದರೆ ಇದುವರೆಗೂ ಅದು ಯಾವುದೇ ಲೆಕ್ಕಪತ್ರನ ಜಿಲ್ಲಾಡಳಿತಕ್ಕಾಗಲಿ ಅಥವಾ ಪತ್ರಕರ್ತರಿಗಾಗಲಿ ಸಾರ್ವಜನಿಕರಿಗೆ ನೀಡಿಲ್ಲ. ಆಮೇಲೆ ಅದು ಜನಪ್ರತಿನಿಧಿಗಳ ಅನುದಾನ ಮತ್ತು ಸರ್ಕಾರದ ಅನುದಾನದಿಂದ ಕಟ್ಟಿರತಕ್ಕಂಥ ಪತ್ರಿಕಾ ಭವನ, ಅದೇನು ಪ್ರೆಸ್ ಟ್ರಸ್ಟ್ನ ದುಡ್ಡು ಹಾಕಿ ಕಟ್ಟಿದ್ದಲ್ಲ, ಅದು ಸರ್ಕಾರದ ಅನುದಾನ ಮತ್ತು ಜನಪ್ರತಿನಿಧಿಗಳು ಶಾಸಕರ ಅನುದಾನದಿಂದ ಕಟ್ಟಿರತಕ್ಕಂಥ ಪತ್ರಿಕಾ ಭವನ. ಅದು ಎಲ್ಲರಿಗೂ ಅದು ಮೀಸಲಾಗಬೇಕು, ಎಲ್ಲ ಪತ್ರಕರ್ತರಿಗೂ ಅಲ್ಲಿ ಅವಕಾಶ ಸಿಗಬೇಕು. ಆದರೆ ಅಲ್ಲಿ ಏನಾಗಿದೆ, ಅವ್ರು ಬೇಡ ಇವ್ರು ಬೇಡ ಅನ್ನೋದು ಪ್ರೆಸ್ ಟ್ರಸ್ಟ್ ಅಧ್ಯಕ್ಷರ ಒತ್ತಾಸೆ. ಮತ್ತು ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಅಲ್ಲಿ ಅವಕಾಶ ಸಿಗುತ್ತೆ, ಬೇರೆ ಪತ್ರಕರ್ತರ ಅವಕಾಶ ಸಿಗಲ್ಲ. ನಮ್ದು ಏನಂತಂದರೆ, ನಮ್ಮ ಸಂಘಟನೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಏನಿದೆ ಅದ್ರ ಜೊತೆಗೆ ಎಲ್ಲ ಪತ್ರಕರ್ತರಿಗೂ ಅಲ್ಲಿ ಪತ್ರಿಕಾ ಭವನದಲ್ಲಿ ಅವಕಾಶ ಕೊಡಬೇಕು. ಅದು ಅವಕಾಶ ಕೊಡಲಿಲ್ಲ. ಈ ಪತ್ರಿಕಾ ಅಧ್ಯಕ್ಷರು, ಟ್ರಸ್ಟ್ ಅಧ್ಯಕ್ಷರು ಏನಿದ್ದಾರೆ ಅವ್ರು ಏನಾದ್ರು ಇದೇ ರೀತಿ ಮುಂದುವರೆದ್ರೆ ಅದಕ್ಕೆ ಬೀಗ ಹಾಕಿ ನಾವು ಪ್ರತಿಭಟನೆ ಮಾಡ್ತೀವಿ. ಮತ್ತು ಅದಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದೀವಿ ಅಂತಂದರೆ, ಜಿಲ್ಲಾಧಿಕಾರಿಗಳು ಅಲ್ಲಿ ಆಡಳಿತಾಧಿಕಾರಿ ನೇಮಿಸಿ ಅದನ್ನು ವಶಕ್ಕೆ ತಗೋಬೇಕು. ವಶಕ್ಕೆ ತಗೊಂಡು ಅಲ್ಲಿ ಏನು ವಸೂಲಿ ಆಗುತ್ತೆ ಆ ದುಡ್ಡನ್ನು ಹಣಕಾಸಿನ ಲೆಕ್ಕಾಚಾರದಲ್ಲಿ ತಗೋಬೇಕು. ಯಾಕೆಂದರೆ ಸರ್ಕಾರದ ಅನುದಾನ ಅದು. ಹಾಗಾಗಿ ನಾವು ಒತ್ತಾಯ ಮಾಡಿ ನಾವು ಆಗ್ರಹ ಮಾಡಿ ಜಿಲ್ಲಾಧಿಕಾರಿ ಮನವಿ ಕೊಡ್ತಾ ಇದ್ದೀವಿ. ಇದಕ್ಕೆ ಏನಾದರೂ ಸ್ಪಂದಿಸಲಿಲ್ಲ ಅಂದರೆ ಜಿಲ್ಲಾಧಿಕಾರಿಗಳು ನಾವು ಪ್ರೆಸ್ ಟ್ರಸ್ಟಿಗೆ ಬೀಗ ಹಾಕಿ ಅಲ್ಲಿ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅನ್ನೋದು ನಮ್ಮದು ಆಗ್ರಹ ಆಗಿದೆ. ಹಾಗಾಗಿ ದಯವಿಟ್ಟು ತಾವು ಇತ್ತ ಕಡೆ ಗಮನ ಹರಿಸಿ ಈ ಮನವಿಯನ್ನು.